ಭಾರತ ದೇಶದಲ್ಲಿ ಕಂಡುಬರುವಂತಹ ರಾಜ್ಯ ಮತ್ತು ರಾಜಧಾನಿಗಳು. ರಾಜ್ಯಗಳು 28 ರಾಜ್ಯಗಳು ಕಂಡುಬರ್ತಾವೆ. ಅದರಲ್ಲಿ ನಾ ರಾಜ್ಯಗಳನ್ನು ಕೇಳ್ತಾ ಹೋಗ್ತೀನಿ, ನೀವು ರಾಜಧಾನಿಗಳನ್ನು ಹೇಳ್ತಾ ಹೋಗ್ರಿ. ಆಂಧ್ರ ಪ್ರದೇಶ್, ಅರುಣಾಚಲ್ ಪ್ರದೇಶ್, ಅಸ್ಸಾಂ, ಬಿಹಾರ್, ಗೋವಾ, ಗುಜರಾತ್, ಹರಿಯಾಣ, ಹಿಮಾಚಲ್ ಪ್ರದೇಶ್, ಕರ್ನಾಟಕ, ಕೇರಳ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಮಣಿಪುರ್, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್, ಒಡಿಸ್ಸಾ, ಪಂಜಾಬ್, ರಾಜಸ್ಥಾನ್, ಸಿಕ್ಕಿಂ, ತಮಿಳುನಾಡು, ತ್ರಿಪುರ, ಉತ್ತರ ಪ್ರದೇಶ್, ಪಶ್ಚಿಮ ಬಂಗಾಳ, ಛತ್ತೀಸ್ಗಢ, ಜಾರ್ಖಂಡ್, ಉತ್ತರಾಖಂಡ್, ತೆಲಂಗಾಣ. ಮುಂದುವರೆದು ಕೇಂದ್ರಾಡಳಿತ ಪ್ರದೇಶ ಮತ್ತು ಅವುಗಳ ರಾಜಧಾನಿಗಳನ್ನು ಹೇಳ್ರಿ. ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟು ಕಂಡು ಬರ್ತಾವ? ಹಾಂ, ಒಂದನೇದ್ದು ಜಮ್ಮು ಮತ್ತು ಕಾಶ್ಮೀರ. ಜಮ್ಮು ಮತ್ತು ಕಾಶ್ಮೀರ ಅದ್ರದ್ದು ಬೇಸಿಗೆ ಕಾಲದಲ್ಲಿ ಶ್ರೀನಗರ ಮತ್ತು ಚಳಿಗಾಲದಲ್ಲಿ ಜಮ್ಮು ಇರ್ತದ. ಎರಡನೇದು ನೋಡ್ರಿ, ಲಡಾಖ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಚಂಡೀಗಢ, ದಾದ್ರಾ ಮತ್ತು ನಗರ ಹವೇಲಿ, ಅದು ಮತ್ತು ದಮನ್ ಮತ್ತು ದಿಯೂನು ಆಗ್ತದೆ. ಎಲ್ಲ ಕೂಡಿ ಅದು ಸಿಲ್ವಾಸ ಆಗ್ತದೆ. ಲಕ್ಷದ್ವೀಪ, ಪುದುಚೇರಿ, ದೆಹಲಿ. ಎಲ್ಲರಿಗೂ thank you.